ಆರಂಭದಿಂದ ಹೇಳ್ತಾ ಇದ್ದೀನಿ, ರೀಜನಲ್ ಪಾರ್ಟಿಗಳು ದುರ್ಬಲ ಆಗ್ಬಿಟ್ರೆ ಅವು ಬರ್ತಾ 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 ಕರಗೋಗ್ಬಿಡ್ತಾವೆ ಒಂದು ಲೆಕ್ಕದಲ್ಲಿ. ಯಾಕಂದರೆ ಇನ್ನು ಉಳಿದಂಥ ಪಾರ್ಟಿಗಳ ಎದುರುಗಡೆ ತೊಡೆ ತಟ್ಟುವಂಥ ಶಕ್ತಿ ಇದಿಲ್ಲ. ಇದು ಒಂದು ಇಡೀ ಸಮಾಜ ಬದಲಾವಣೆ ಬಯಸಿದಂಥ ಸಂದರ್ಭದಲ್ಲಿ ಸರ್ ಅದು ಎದ್ದು ನಿಲ್ತು ಆಮ್ ಆದ್ಮಿ ಪಾರ್ಟಿ. ಆದರೆ ಈಗ ತನ್ನ ತಪ್ಪುಗಳು ಜೊತೆಗೇನು ಅಂತಂದರೆ BJPಯ ಪ್ರಯತ್ನಗಳು ಇದೆಲ್ಲದರಿಂದಾಗಿ ಇವತ್ತು ಇಷ್ಟರ ಮಟ್ಟಿಗೆ ಬಂದು ನಿಂತ್ಕೊಂಡಿದೆ ಪಾರ್ಟಿ, ಆಮ್ ಆದ್ಮಿ ಪಾರ್ಟಿ ದುರ್ಬಲವಾಗಿದೆ. ಇದ್ರ ಜೊತೆ ಇನ್ನೊಂದು ಏನಪ್ಪ ಅಂತಂತಂದರೆ, ಬೇರೆ ಬೇರೆ ಪಕ್ಷಗಳು ಬೆಳೆದಂಥ ಸಂದರ್ಭದಲ್ಲಿ ಮಾತ್ರ ಪ್ರಜಾತಂತ್ರ ಉಳಿಯೋಕ್ಕೆ ಸಾಧ್ಯ. ಆ ಮಾತನ್ನು ನಾನು ಆರಂಭದಿಂದಲೂ ಕೂಡ ಹೇಳ್ತಾ ಇದ್ದೀನಿ, ತಾವು ಕೂಡ ಒಪ್ಪಿದ್ದೀರಿ. ಎರಡನೇ ಸಂಗತಿ ಏನಪ್ಪ ಅಂದರೆ, ಇನ್ನು ಇಂಡಿಯಾ ಮೈತ್ರಿಕೂಟ ಅನ್ನುವಂಥದ್ದು ಇದೆಯಲ್ಲ, ಇನ್ನು ಇಂಡಿಯಾ ಮೈತ್ರಿಕೂಟ ಇನ್ನು ದುರ್ಬಲ ಆಗೋಗ್ಬಿಡುತ್ತೆ ಅನ್ನೋದ್ರ ಸೂಚನೆ ಕೂಡ ಹೌದು. ಏನಂತೀರಿ ರಮೇಶ್?
Absolutely wrong. ಈಗ ನೋಡಿ, ನಾವು ರಾಹುಲ್ ಗಾಂಧಿರವರು ಭಾರತ್ ಜೋಡೋ ಯಾತ್ರೆ ಮಾಡಿದ ನಂತರ ಕಾರಣ ಕಾಂಗ್ರೆಸ್ ಪಾರ್ಟಿ ಶಕ್ತಿ ಎಲ್ಲ ಕಡೆ ಬೆಳ್ಕೊಂಡಿದೆ. ಇವತ್ತು ಕಳೆದ ಸಾಲಿಗೆ ಹೋಲಿಕೆ ಮಾಡಿದ್ರೆ ಪಾರ್ಲಿಮೆಂಟಲ್ಲಿ ಸಹ ನಾವು 99 ಸೀಟು ಗೆಲ್ಲುವಂಥದ್ದಕ್ಕೆ ಅವಕಾಶ ಆಯಿತು. ಇವತ್ತು ನೀವು ಏನು ರೀಜನಲ್ ಪಾರ್ಟಿ ಅಂತ ಹೇಳ್ತಿದ್ದೀರಾ, AAP is not a regional party. ಅದು ಪ್ರಾದೇಶಿಕ ಪಕ್ಷ ಒಂದು ಕಾಲಕ್ಕೆ, ಇವತ್ತು ಅದು ನ್ಯಾಷನಲ್ ಪಾರ್ಟಿ. ನೀವು ಇನ್ಕ್ಲೂಡಿಂಗ್ ಚುನಾವಣಾ ಆಯೋಗ ನೀವೇನಿದೆ, ಇವ್ರದ್ದು ಮಮತಾ ಬ್ಯಾನರ್ಜಿ ಅವ್ರದ್ದು ನ್ಯಾಷನಲ್ ಪಾರ್ಟಿ ಇತ್ತು, CPI CPM national party ಇದ್ವು, BSP national party ಇದ್ವು. ಭಾಳಷ್ಟು ಪಾರ್ಟಿಗಳು ಈಗ ನ್ಯಾಷನಲ್ ಪಾರ್ಟಿ ಟ್ಯಾಗನ್ನು ಕಳ್ಕೊಂಡಿದ್ದಾವೆ, including I think National Conference Congress party Sharad Pawar ಅವ್ರದ್ದು. ಸೊ ಹಾಗಾಗಿ ಇವ್ರಿಗೆ ಇವಾಗ ನ್ಯಾಷನಲ್ ಪಾರ್ಟಿ ಟ್ಯಾಗ್ ಸಿಕ್ಕಿತ್ತು because of Punjab election, Gujarat election, Goa election ಇವೆಲ್ಲ ಆದಮೇಲೆ ಅವ್ರದ್ದೇನೋ ಒಂದು ಮಾನದಂಡಗಳನ್ನ ಇಟ್ಕೊಂಡಿದ್ದಾರೆ ಚುನಾವಣಾ ಆಯೋಗ. ಅದ್ರ ಪ್ರಕಾರ it is a national party. ನೀವು ಹೇಳ್ದಂಗೆ ಅವರು ದೆಹಲಿಗೆ ಸೀಮಿತವಾಗಿದ್ದಿದ್ರೆ ಅದು ಬೇರೆ ಥರ ಇತ್ತು.
ಹೌದು ಹೌದು.
ಇವತ್ತು ದೆಹಲಿಗೆ ಸೀಮಿತವಾಗಿಲ್ಲ. ಆದರೆ ಪ್ರಶ್ನೆ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಮತ್ತು ಕಾಂಗ್ರೆಸ್ ಪಾರ್ಟಿ ಲಾಸ್ಟ್ ಅಸೆಂಬ್ಲಿನಲ್ಲೂ ನಾವೇನೋ ಆಪ್ ಜೊತೆ ಇರಲಿಲ್ಲ ದೆಹಲಿನಲ್ಲಿ, ನಾವು ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿದ್ವು, ಎಲ್ಲ ಕಡೆ ಸ್ಪರ್ಧೆ ಮಾಡಿದ್ವು. ಇವತ್ತು 70 ಕ್ಷೇತ್ರದಲ್ಲಿ ನಾವು ಸ್ಪರ್ಧೆ ಮಾಡಿದ್ದೇವೆ. BJPನವರು ಒಂದು JDU ಕೊಟ್ಟಿದ್ದಾರೆ, ಒಂದು ರಾಮ್ವಿಲಾಸ್ ಪಾರ್ಟಿಗೆ ಒಂದು ಸೀಟ್ ಕೊಟ್ಟಿದ್ದಾರೆ. 68 ಕ್ಷೇತ್ರದಲ್ಲಿ ಅವರು ಸ್ಪರ್ಧೆ ಮಾಡಿದ್ದಾರೆ. ಆಪು 70 ಕ್ಷೇತ್ರದಲ್ಲೂ ಸ್ಪರ್ಧೆ ಮಾಡಿದೆ. ಇಲ್ಲಿ ಇವತ್ತು ಅವರೇನು ಹಿನ್ನಡೆ ಕಾಣ್ತಾ ಇದೆ, ಅದು ಇವತ್ತಿನ ಈಗ ಬರ್ತಾ ಇರ್ತಕ್ಕಂಥ ಅಂಕಿಅಂಶಗಳ ಪ್ರಕಾರ ಸುಮಾರು 6ರಿಂದ 8 ಕ್ಷೇತ್ರದಲ್ಲಿ ವ್ಯತ್ಯಾಸಗಳು ಕಾಣಿಸ್ತಾ ಇದೆ. ಸೊ ಹಾಗಾಗಿ 36 ನಂಬರ್ ಮ್ಯಾಜಿಕ್ ನಂಬರ್ ಕ್ರಾಸ್ ಮಾಡಬೇಕಂದ್ರೆ 36, ಈಗಿರೋ ಇನ್ಫಾರ್ಮೇಷನಲ್ಲಿ 36 BJP cross ಮಾಡ್ಬೋದು, ಅದರಲ್ಲೇನು ಎರಡನೇ ಅನುಮಾನ ಇಲ್ಲ. ಬಟ್ BJPಗೆ ಫೈಟ್ ಕೊಡೋ ನಿಟ್ಟಿನಲ್ಲಿ ಇವರು ಬೇರೆ ಪಕ್ಷಗಳನ್ನ ವಿಶ್ವಾಸಕ್ಕೆ ತಗೊಂಡಲ್ಲಿರ್ತಕ್ಕಂಥದ್ದು ಸಹ ಆಪ್ಗೆ ಹಿನ್ನಡೆ ಆಗಿದೆ ಅನ್ನೋ ಮಾತನ್ನು ಹೇಳ್ತೀನಿ.
ನೋಡಿ, ಮುನ್ನಡೆಯಲ್ಲಿ ಈಗ ಎರಡು ಕ್ಷೇತ್ರಗಳನ್ನು ಹೆಚ್ಚಿಸಿಕೊಂಡಿದೆ. ನೋಡಿ, ಗಮನಿಸಬೇಕಾದಂಥ ಸಂಗತಿ, 50ರಲ್ಲಿದ್ದಂಥ ಭಾರತೀಯ ಜನತಾ ಪಾರ್ಟಿ 40ಕ್ಕೆ ಬಂದಿದೆ. ಆಮ್ ಆದ್ಮಿ ಪಾರ್ಟಿ 30ರ ಸಂಖ್ಯೆಯನ್ನು ತಲುಪ್ತಾ ಇದೆ. ಅಂದ್ರೆ ಮುನ್ನಡೆಯಲ್ಲಿ ಈಗ ಮುನ್ನಡೆಯಲ್ಲಿ ಎರಡು ಕ್ಷೇತ್ರಗಳು ಆ್ಯಡ್ ಆಗಿದೆ. ಈಗ 30 ಕ್ಷೇತ್ರಗಳಿಗೆ ಬಂದು ನಿಂತಿದೆ.
40 ಕ್ಷೇತ್ರಗಳಲ್ಲಿ BJP, 30 ಕ್ಷೇತ್ರಗಳಲ್ಲಿ ಆಮ್ ಆದ್ಮಿ ಪಾರ್ಟಿ. ಅಂದರೆ BJP ಏನು ಅಂದುಕೊಂಡಿತ್ತಲ್ಲ ಅಷ್ಟು ದುರ್ಬಲ ಕಾಣ್ತಾ ಇಲ್ಲ ಆಮ್ ಆದ್ಮಿ ಪಾರ್ಟಿ. ಇಷ್ಟೊಂದೆಲ್ಲ ಆರೋಪ ಪ್ರತ್ಯಾರೋಪಗಳ ನಡುವೆ, ಸಾಲು ಸಾಲು ನಾಯಕರು ಜೈಲು ಕಂಡಂಥ ನಡುವೆನೂ ಕೂಡ ಆಮ್ ಆದ್ಮಿ ಪಾರ್ಟಿಗೆ ಬೆಂಬಲ ಇದೆ ಅನ್ನುವಂಥದ್ದು ಸ್ಪಷ್ಟ. ಆದರೆ ಅದೆಷ್ಟರ ಮಟ್ಟಿಗೆ ಅಧಿಕಾರದ ಚುಕ್ಕಾಣಿ ಹಿಡಿಯೋಷ್ಟರ ಮಟ್ಟಿಗೆ ಹೋಗುತ್ತೆ ಗೊತ್ತಿಲ್ಲ. ಯಾಕಂದರೆ ಸ್ಥಿತಿಗತಿಗಳು ಏನಾಗುತ್ತೆ ಅನ್ನುವಂಥದ್ದು ವೆರಿ ಇಂಪಾರ್ಟೆಂಟ್. 70 ಕ್ಷೇತ್ರಗಳ ವಿಧಾನಸಭೆ, 36 ಕ್ಷೇತ್ರಗಳು ಬರಬೇಕು. ಆಮ್ ಆದ್ಮಿ ಪಾರ್ಟಿ 30ರಲ್ಲಿದೆ, BJP 40ರಲ್ಲಿದೆ. ಅಂತೂ ಜಿದ್ದಾಜಿದ್ದಿನ ಹೋರಾಟ ಅದು ಮಾತ್ರ ತುಂಬ ಸ್ಪಷ್ಟವಾಗಿ ಕಾಣ್ತಾ ಇದೆ. ಅದರ ವಿವರಗಳನ್ನು ನಾವು ಗ್ರಾಫಿಕ್ಸ್ ಮುಖಾಂತರ ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಎಸ್ ಜಗದೀಶ್
ಸರ್, ಇವತ್ತು ಆಮ್ ಆದ್ಮಿಯ ಏನು ಒಂದು ಈ ಪ್ರದರ್ಶನ ಇದೆಯಲ್ಲ, ಇದಕ್ಕೂ ನಾವು ಕೆಲಸ ಏನು 10 ವರ್ಷಗಳಿಂದ ಡೆಲಿವರಿ ಮಾಡಿದ್ದೀವಿ, ಅದಕ್ಕೂ ಇದಕ್ಕೂ ವ್ಯತಿರಿಕ್ತವಾದಂತಹ ಒಂದು ಫಲಿತಾಂಶ. ಇದು ಸರ್ವೇ ಸಾಮಾನ್ಯ. ನಮ್ಮ ರಾಷ್ಟ್ರದ ಇತಿಹಾಸ ತಗೊಂಡ್ರೆ ಸರ್ವೇ ಸಾಮಾನ್ಯ. 99ರಲ್ಲಿ ನಿಮಗೆ ಎಸ್.ಎಂ. ಕೃಷ್ಣ ಅವರು ಎಷ್ಟು ಮಟ್ಟಕ್ಕೆ ದೊಡ್ಡ ಕೆಲಸ ಮಾಡಿದ್ರು, 2004ರಲ್ಲಿ ಬರಲಿಲ್ಲ. ಇದೇ ರೀತಿ 5 ವರ್ಷಗಳ ಕಾಲ ಸಿದ್ದರಾಮಯ್ಯನವರು ಇದ್ದರು. 2018ರಿಂದ 23, 23 ಸಾರಿ 13ರಿಂದ 18ರ ತನಕ ಇದ್ದರು. ಹಂಗನ್ಬಿಟ್ಟು ಸಿದ್ದರಾಮಯ್ಯ ಕೆಲಸ ಮಾಡಿಲ್ಲ ಅಂತ ಹೇಳೋಕ್ಕಾಗುತ್ತಾ? ಆಗಲ್ಲ. 400 ಪಾರು ಇವತ್ತು 400 ಪಾರು ತೊಗೊತೀನಿ ಅಂತ ಹೇಳಿದ್ರು, 240ಕ್ಕೆ ಔಟಾಗಿ ಕೂತಿದ್ದಾರೆ. ಬಹುಮತನೇ ಇಲ್ಲ ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ. ನಾವು ಏನು ಡೆಲಿವರಿ ಕೊಟ್ಟಿದ್ದೀವಿ ಸರ್, ಸಂಪೂರ್ಣವಾದಂತಹ ಡೆಲಿವರಿ ಕೊಟ್ಟಿದ್ದೀವಿ. ರಾಜ್ಯದಲ್ಲಿ, ದೆಹಲಿ ರಾಜ್ಯದಲ್ಲಿ 30,000 ಕೋಟಿ ಇದ್ದಂತಹ ಬಜೆಟ್ನ ಇವತ್ತು 70,000 ಕೋಟಿಗೆ ತೊಗೊಂಡೋಗಿದ್ದೀವಿ. ಒಂದೇ ಒಂದು ನಯಾ ಪೈಸಾ ಸಾಲ ಮಾಡಿಲ್ಲ. ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ಹೇಳ್ತಾರೆ, ಫಸ್ಟ್ ಬಜೆಟಲ್ಲಿ ಬಂದಾಗ ಮೊನ್ನೆ 80,000 ಕೋಟಿ ಸಾಲ ಮಾಡಿದ್ರು ಗ್ಯಾರಂಟಿ ಯೋಜನೆಗಳಿಗೋಸ್ಕರ. ಲಾಸ್ಟ್ ಟೈಮ್ ಮಾಡಿದಂಥ ಬಜೆಟಲ್ಲಿ 1,20,000 ಕೋಟಿ ಸಾಲ ಮಾಡಿದ್ದಾರೆ. ಇವತ್ತು ಅವ್ರು ಬಂದಾಗಲೇ 2 ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ. ಪ್ರತಿಯೊಂದು ರಾಜ್ಯಗಳು ಇವತ್ತು ಸಾಲದ ಸುಳಿಯಲ್ಲಿದೆ. ದೆಹಲಿ ರಾಜ್ಯ ಯಾವುದೇ ರೀತಿ ಒಂದೇ ಒಂದು ನಯಾ ಪೈಸಾ ಸಾಲ ಮಾಡಿಲ್ಲ. ಇದು ಖಂಡಿತವಾಗೂ ನಿಮ್ಮ ವೀಕ್ಷಕರು ತಿಳ್ಕೊಬೇಕಾಗಿರೋಂಥ ವಿಚಾರ ಮತ್ತು ರಾಷ್ಟ್ರದಲ್ಲಿ ಎಲ್ರಿಗೂ ಗೊತ್ತಿರುವಂತಹ ವಿಚಾರಗಳು. ನಮಗೆ ತೆರಿಗೆ ಹಣ ಏನು ಬಂದಿದೆಯೋ ಸಂಪೂರ್ಣವಾಗಿ ತೆರಿಗೆದಾರರಿಗೆ ವಾಪಸ್ ನೀಡುವಂತಹ ಕೆಲಸ ಮಾಡಿದ್ದೀವಿ. ನಮ್ಮ ನಾಯಕರುಗಳ ಮನೆಗಳಿಗೆ ಯಾವುದು ತಗೊಂಡು ಹೋಗಿಲ್ಲ. MCD ಇವತ್ತು ಅಲ್ಲಿ ನಿಜವಾಗ್ಲೂ ಒಪ್ಕೊಬೇಕು ನಾವು, ದೆಹಲೀಲಿ ಇವತ್ತು ಒಂದಷ್ಟು ಪೌರ ಕಾರ್ಮಿಕರ ಸಮಸ್ಯೆ. ನಿಮ್ಗೆ 6 ತಿಂಗಳಿಂದ ಪೌರ ಕಾರ್ಮಿಕರಿಗೆ ವೇತನ ಕೊಡಿ ಅಂತ ನಾವು MCDಯಿಂದ ಕಳಿಸಿದ್ರೆ ಇದೇ ಲೆಫ್ಟಿನೆಂಟ್ ಗವರ್ನರ್ ಬಿಲ್ ತಡೆದಿಟ್ಕೊಂಡಿದ್ದಾರೆ. ಇವತ್ತು ಪೌರ ಕಾರ್ಮಿಕರಿಗೆ ನಿಮಗೆ ಸಂಬಳ ಕೊಟ್ಟಿಲ್ಲ ಅಂತೇಳಿದ್ರೆ ಎಷ್ಟು ಸ್ಪೀಡ್ ಬ್ರೇಕರ್ಗಳು ಸರ್ ಇರೋದು ದೆಹಲಿ ರಾಜ್ಯದಲ್ಲಿ? ಒಂದ ಎರಡ ಸ್ಪೀಡ್ ಬ್ರೇಕರ್ಗಳು ಇರೋದು. ನಿಮಗೆ ಸುಪ್ರೀಂ ಕೋರ್ಟ್ಗೆ ಹೋಗುತ್ತೆ, ದೆಹಲಿಯ ಗದ್ದುಗೆ ದೆಹಲಿಯ ರಾಜ್ಯ ಯಾರು ನಡೆಸಬೇಕು ಅಂತ ಹೋದಾಗ, ಒಂದು ನಿಮಿಷ ಅಲ್ಲ, ಒಂದು ನಿಮಿಷ ಹೇಳ್ದಾಗ ವಾದ ವಿವಾದಗಳು 4 ವರ್ಷಗಳ ಕಾಲ ನಡೆದು ಸುಪ್ರೀಂ ಕೋರ್ಟ್ ಅವರು ತೀರ್ಪು ಕೊಡ್ತಾರೆ.
ಅದು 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 ಹೌದು, ಎಸ್.
ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮುಖ್ಯಮಂತ್ರಿಗಳಿಗೆ ಪರಮಾಧಿಕಾರ ಇರೋದಂತ ಬಂದಿದ ತಕ್ಷಣನೇ ವೆರಿ ನೆಕ್ಸ್ಟ್ ಡೇ ಸುಗ್ರೀವಾಜ್ಞೆ ಹೊರಡಿಸ್ತಾರೆ ಭಾರತೀಯ ಜನತಾ ಪಕ್ಷದವರು.